ಮತ್ತು ಮುದ್ನಾಳ ಮಹೇಶ್ ರೆಡ್ಡಿ ಅವರು, ರಾಜನಗೌಡರು ಅಣ್ಣವರು ಮತ್ತು ಅಮೀನ್ ರೆಡ್ಡಿ, ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಅಮೀನ್ ರೆಡ್ಡಿ ಯಾಳಗಿ ಅವರು, ಬೀದರ್ನ ಶಾಸಕರಾಗಿರ್ತಕ್ಕಂಥ ಶೈಲೇಂದ್ರ ಬೆಲ್ದಾಳ್ ಅವರು ಮತ್ತು ಎಲ್ಲಕ್ಕಿಂತ ವಿರೋಧ ಪಕ್ಷದ ನಾಯಕರು ಸಚಿವರಾಗಿರ್ತಕ್ಕಂಥ ನಾರಾಯಣ ಎಲ್ಲರ ಸಹಕಾರದಿಂದ ಇವತ್ತು ನಾವು ಜಯಭೇರಿಯನ್ನು ಸಾಧಿಸಿದ್ದೀವಿ. ಅವ್ರು ಇಟ್ಟಿರ್ತಕ್ಕಂಥ ವಿಶ್ವಾಸವನ್ನು ಉಳಿಸ್ಕೊಂಡು ಜನರಿಗೆ ಒಳ್ಳೆ ಆಡಳಿತವನ್ನು ಕೊಡುವಂಥ ಕೆಲಸ ನಾವು ಮಾಡ್ತೀವಿ ಅಂತ ಹೇಳಿ.
ಇಲ್ಲ ಮೇಡಮ್, ಈಗ ಭಾಳ ಜಿದ್ದಾಜಿದ್ದಿ ಇತ್ತು. ಎಲ್ಲ ಒಂದು ಕಡೆ ಬಿಜೆಪಿ ಹೈಜಾಕ್ ಆಗ್ತದೆ ಅಂತ ಸುದ್ದಿ ಇತ್ತು.
ಆಪರೇಷನ್ ಹಸ್ತಕ್ಕೆ ಬಲಿಯಾಗಿದ್ದಾರೆ ಅಂತ ಹೇಳ್ತಾ ಇದ್ರು. ಅದರ ನಡುವೆ ನೀವು ಗೆಲುವು ಸಾಧಿಸಿದಿರಿ.
ಬಹುಮತ ಇತ್ತು, ಆದರೂ ಸ್ವಲ್ಪ ಎಲ್ಲೊಂದು ಕಡೆ.
ಸಹಜವಾಗಿ ರಾಜಕೀಯ ಅಂದೊತ್ತಿನಾಗ ಊಹಾಪೋಹಗಳಂತೂ ಇರುವುದು ಸತ್ಯನೇ. ಆದರೆ ಯಾವುದೇ ಕಾರಣಕ್ಕಾಗಿ ಇಲ್ಲಿರ್ತಕ್ಕಂಥ ನಾಯಕರ ಹಿಡಿತದ ಮುಖಾಂತರ ಯಾರು ಎಲ್ಲಿಗೆ ಹೋಗಿರಂಗಿಲ್ಲ ಅಂತಕ್ಕಂಥ ಒಂದು ವಿಶ್ವಾಸವನ್ನು ಕೂಡ ಇತ್ತು. ಹಾಗಾಗಿ ನಾವು ಸತತವಾಗಿ 3 ದಿನದಿಂದ ಮಹೇಶ್ ರೆಡ್ಡಿಯವರಾಗಿರ್ಬೋದು, ರಾಜನಗೌಡರಾಗಿರ್ಬೋದು, ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಅಮೀನ್ ರೆಡ್ಡಿ ಯಾಳಗಿ ಅವರಾಗಿರ್ಬೋದು, ಅವರು ಹಗಲು ರಾತ್ರಿ ಶ್ರಮ ಪಟ್ಟಗಿಸಿಂದ ಎಲ್ಲ ಸದಸ್ಯರನ್ನ ಕೂಡಿಸ್ಕೊಂಡ್ಬಿಟ್ಟು ಇದನ್ನ ಮಾಡಿದೀವಿ. ಇದು ಒಂದೇ ಎಕ್ಸಾಂಪಲ್ ನಾನು ಹೇಳ್ಬೇಕಾದ್ರೆ ಯಾರು ಕೂಡ ಹೈಜಾಕ್ ಆಗಿರಲಿಲ್ಲ, ಅದು ಸತ್ಯಕ್ಕೆ ದೂರ ಆದ ವಿಷಯ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಇಲ್ಲ, ಈಗ ಮೂರನೇ ಟರ್ಮ್ ಆಗ್ತದೆ ಅಧ್ಯಕ್ಷ. ಎಕ್ಸ್ಪೀರಿಯನ್ಸ್ ಏನಂತಂದ್ರೆ ಏನೇನು?
ಮುಖ್ಯವಾಗಿ ಅಂದ್ರೆ ಸ್ವಚ್ಛತೆವಾಗಿ ಮತ್ತು ನೈರ್ಮಲ್ಯಕರ ನೀರನ್ನ ಕೊಡಬೇಕು. ಕೆಲವು ಖಾತೆಗಳು ಅದ್ರ ಮುಖಾಂತರ ಗೊಂದಲಗಳು ಅತಿ ಹೆಚ್ಚು ನಮ್ಮ ನಗರಸಭೆಯಲ್ಲಿ ಇರೋದ್ರಿಂದ ಬಹಳಷ್ಟು ಬಡ ಜನರಿಗೆ ಮತ್ತು ಗ್ರಾಮ ಅಂದ್ರೆ ಹಳ್ಳಿ ನಗರ ಅಂತ ಏನೇ ಇರ್ತದೆ, ಗುಡ್ಡದ ಸುತ್ತಮುತ್ತ ಇರ್ತಕ್ಕಂಥ ಜನರಿಗೆ ಖಾತಾದ ಇಶ್ಯೂ ಭಾಳ ಆಗಿರೋದ್ರಿಂದ ಮುಂದೆ ಬರ್ತಕ್ಕಂಥದಲ್ಲಿ ಜಿಲ್ಲಾಡಳಿತ ಜಿಲ್ಲಾ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿಕಿಸಿ ಏನು ನಾಗರಿಕರ ತೊಂದರೆ ಆಗ್ತದೆ ಆ ತೊಂದರೆಯನ್ನ ನಿವಾರಣೆ ಮಾಡುವಂತ ಕೆಲಸ ಮಾಡ್ತೀವಿ. ಜನರ ಜೊತೆಗೂ ಎಲ್ಲ ಸದಸ್ಯರ ಜೊತೆಗೂ ನಮ್ಮ ನಾಯಕರ ಜೊತೆಗೂ ಎಲ್ಲರೂ ಕೂಡ ವಿಶ್ವಾಸ ತಗೊಂಡ್ಕೊಂಡು ಹೋಗುವಂತ ಕೆಲಸ ನಾವು ಮಾಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಈಗ ಪೌರಾಯುಕ್ತರೇ ಇಲ್ಲ, ಮತ್ತು ಪೌರಾಯುಕ್ತರೇ ಇಲ್ಲ 2 ವರ್ಷದಿಂದ.
ಪೌರಾಯುಕ್ತರು ಇಲ್ಲ, ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಪೌರಾಯುಕ್ತರನ್ನ ನಿಯುಕ್ತಿ ಮಾಡ್ತಕ್ಕಂಥದ್ದು ತರ್ತಕ್ಕಂಥದ್ದು ಕೆಲಸ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿ, ಶಾಸಕರು, ಸಚಿವರ ಕೆಲಸ ಅದು.
ಅವ್ರ ಮೇಲೆ ಒತ್ತಡ ಹಾಕ್ಬೇಕಂತ
ಆಕ್ಚುಲಿ ಅವ್ರದ್ದು ಒತ್ತಡ ಹಾಕ್ತೀವಿ. ನಮ್ಮ ಕೈಯಿಂದ ಆಗ್ತಕ್ಕಂಥದ್ದು ನಮ್ಮ ವಿರೋಧ ಪಕ್ಷದ ನಾಯಕರ ಏನಿದಾರೆ ಮತ್ತು ನಮ್ಮ ನಾಯಕರಾಗಿರ್ತಕ್ಕಂಥ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಅವರಾಗಿರ್ಬೋದು, ಶೈಲೇಂದ್ರಣ್ಣ, ಎಲ್ಲ ನಮ್ಮ ನಾಯಕರನ್ನ ಒಳಗೊಂಡು ಪೌರಾಯುಕ್ತರನ್ನ ತರುವಂತ ಕೆಲಸ ಕೂಡ ನಾವು ಮಾಡ್ತೀವಿ ಅಂತ ಹೇಳಿ
ಈ ಶಾಸಕರಿಗೆ ನೀವು ಒತ್ತಡ ಮಾಡ್ತೀರಾ? ಕಾಂಗ್ರೆಸ್ನ ಶಾಸಕರು ಇರೋದ್ರಿಂದ.
ಒತ್ತಡ ಮಾಡ್ತೀವಿ. ಅವರಿಂದ ಆಗದೆ ಇದ್ದ ಹೊತ್ನಾಗ ನಮ್ಮ ನಾಯಕರೆಲ್ಲರ ಸಹಕಾರ ತಗೊಂಡ್ ಕೇಸಿಂದ ಆಡಳಿತ ಮಾಡಿ ತೋರಿಸ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಚಲುವಾದಿ ನಾನು ಸರ್.